ಕಳೆದ ಶನಿವಾರ ರಾತ್ರಿ ಚನ್ನಪಟ್ಟಣದ ಕುವೆಂಪು ನಗರದ ಹರೀಶ್ ಎಂಬುವವರ ಮನೆ ಗೋಡೆ ಭಾರೀ ಮಳೆಯಿಂದಾಗಿ ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಮಾಲೀಕ ಹರೀಶ್ ಹಾಗೂ ಅವರ ಕುಟುಂಬದವರು, ನಾವು ಕೂಲಿ ಕಾರ್ಮಿಕರಾಗಿದ್ದು ಬಾಡಿಗೆ ಕಟ್ಟಲು ನಮಗೆ ಶಕ್ತಿ ಇಲ್ಲ, ಹಾಗಾಗಿ ಸರ್ಕಾರ ಸ್ಪಂದಿಸಿ ಪರಿಹಾರ ನೀಡಬೇಕೆಂದು ಮನೆ ಮಾಲೀಕರಾದ ಹರೀಶ್ ಹಾಗೂ ಅವರ ಕುಟುಂಬಸ್ಥರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ಹರೀಶ್ ಅಂತ. ಅವಾಗಿಂದನೂ ಭಾಳ ಚಂದದಿಂದನೂ ಮಾಡ್ತಾ ಇದೀವಿ. ನಮಗೆ ಹಿಂಗೆ ತೊಂದರೆ ಆದ್ರೂ ಯಾರೂ ನಮಗೆ ಸಪೋರ್ಟ್ ಮಾಡಲಿಲ್ಲ. ಹಿಂದ್ಗಡೆ ಮನೆ ಬಿದ್ದದಾಗೂ ಸಪೋರ್ಟ್ ಮಾಡಲಿಲ್ಲ. ಈಗೂ ಬಿದ್ದಾಗ ನಾವು ಎಲ್ಲ ಬಚಾವಾಗಿದ್ದೀವಿ. ಅದೇ ಮಳೆ ಹೋದ ಕಾರಣದಿಂದ ಒಂದು 3:45 4 ಗಂಟೆ ಬೆಳಗಿನ ಜಾವ ನಾವು ಅದು ಸೌಂಡ್ ಕೇಳಿ ನನ್ನ ಮಕ್ಕಳನ್ನ, ನನ್ನ ಹೆಂಡತಿನ ಎಲ್ಲಾರನ್ನು ಆಚೆ ಕರ್ಕೊಂಡೋಗಿ ನಿಂತ್ಕೊಂಡಕ್ಕೆ ಗೋಡೆ ದುಬ್ಬಂತ ಬೀಳ್ತು. ಇಲ್ಲ ಅಂದ್ರೆ ನನ್ನ ಮಕ್ಕಳು ಎಲ್ಲ ಹೆಚ್ಚು ಕಮ್ಮಿ ಆಗೋರು. ಇದೊಂದು ಪರಿಹಾರ ಮಾಡ್ಕೊಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್ಕಾರದಿಂದ. ಈ ತಿರುಗು ಮಳೆ ಬರ್ತಾದೆ, ಏನ್ ಮಾಡೋದು ನಮ್ಗೆ ಅರ್ಥ ಆಯ್ತಲ್ಲ, ನಮ್ಗೆ ಹೇಳಕ್ಕೂ ಆಗೋದಿಲ್ಲ, ನಮ್ಗೆ ಮಾತಾಡಕ್ಕೂ ಗೊತ್ತಲ್ಲ. ನಾವು ಗಾರೆ ಕೆಲಸ ಮಾಡೋದು, ಹೆಂಗೋ ಜೀವನ ನಡೀತಾ ಇದೀವಿ ಸರ್. ಈ ಮನೆ ಬೇಕಾಗಿದೆ ಅರ್ಜೆಂಟಾಗಿ. ಈಗ ಮನೆ ಕೊಳಕ್ ಜಾಗ ಇಲ್ಲ, ರಾತ್ರಿನೇ ಇಲ್ಲೇ ಮನಗಿದ್ದು, ಅವ್ರ ಮನೆಗೆ ಹೋಗೋದು ಬೇಡ ಅಂತ.
ನಮ್ಮ ಹೆಸರು ಜಯಲಕ್ಷ್ಮಿ ಅಂತ. ಶನಿವಾರ ನೈಟ್ ಜಾಸ್ತಿ ಮಳೆ ಉದ್ಬಿಟ್ಟು 4 ಗಂಟೆ 3:30 ಗೋಡೆ ಕುಸಿತಾಯ್ತು. ಅವಾಗ ಎದ್ದಿ ಬಿರುಗ್ಬಿಟ್ಟಾಗ ಆಚೆ ಓಡ್ ಹೊಂಟದ. ಇವಾಗ ನಮ್ಗೆ ಏನಂದ್ರ ಸ್ವಲ್ಪ ತೊಂದ್ರೆಲಿ ಇದ್ದೀವಿ, ನಮ್ಗೆ ಮನೆ ಒಂದು ರೆಡಿ ಹಾಕೊಡ್ಬೇಕು. ಜಾಸ್ತಿ ಕಷ್ಟ ಆಗದೆ, ಅದಕ್ಕೆ ಸರ್ಕಾರದವ್ರು ಸ್ವಲ್ಪ ಸಹಾಯ ಮಾಡ್ಕೊಡ್ಬೇಕು.
ಏನಾಗ್ಬೇಕು ಅಂದ್ರೆ ಕೂಲಿ ಮಾಡಿ 70 ವರ್ಷ 80 ವರ್ಷ ಆಯ್ತು ಈ ಮನೆ ಕಟ್ಟಿ. ಅವಾಗಿಂದ ವಾಸ ಮಾಡೋದು ನಮ್ಮ ಮಕ್ಳು, ನಮ್ಮ ಅತ್ತೆ ಮಾವ ಎಲ್ಲ ಅವಾಗಿಂದ ಚೆನ್ನಾಗಿತ್ತು. ಈಗ ಮಳೆ ಜಾಸ್ತಿ ಆದ್ಮೇಲೆ ತೊಂದ್ರೆ ಆಯ್ತು. ಎಲ್ಲೂ ಹೊರಗಡೆ ಎಲ್ಲೂ ಮನೆ ಸಿಗ್ತಾ ಇಲ್ಲ. ಈ ಇಷ್ಟಾಗಲ್ದಲ್ಲೇ ವಾಸ ಮಾಡ್ತಾ ಇದೀವಿ. ನಮ್ಗೆ ಏನಾದ್ರು ಗೌರ್ಮೆಂಟ್ ಇಂದ ನಮ್ಗೆ ಪರಿಹಾರ ಮಾಡ್ಕೊಡಿ. ಇನ್ನು ಮಳೆ ಬರ್ತದೆ, ಇನ್ನು ತೊಂದ್ರೆಲೇ ಇದ್ದೀವಿ. ಎಲ್ಲೂ ಹೊರಗಡೆ ಮನೆ ಹಾಕೋಕೆ ಬಾಡಿಗೆ ಕಟ್ಟಕ್ಕೂ ಸಹಿಸನೇ ಇಲ್ಲ. ಇವತ್ತು ಮಗ ನೆನ್ನೆನು ಕೂಲಿಗೆ ಹೋಗ್ಲಿಲ್ಲ, ಇವತ್ತು ಹೋಗ್ಲಿಲ್ಲ, ಗಾರೆ ಕೆಲಸ ಮಾಡ್ತಾನೆ.
ಎಷ್ಟು ಜನ ಇದ್ದೀರಿ ಇಲ್ಲಿ?
ನಾವ್ 5 ಜನ, ಮೊಮ್ಮಕ್ಳಿಬ್ರು, ಮಗ ಸೊಸೆ ನಾನು.
ಜೀವನ ಮಾಡ್ತೀರಿ?
ಜೀವನ ಮಾಡ್ತಾ ಇದ್ದೀವಿ.
2 ದಿನದಿಂದ ಹೆಂಗಿದ್ದೀರಿ ಇಲ್ಲಿ?
ಇಲ್ಲೇ ಇಷ್ಟಾಗದಲ್ಲೇ ವಾಸ ಮಾಡ್ತಾ ಇದೀವಿ ಸರ್. ಹೊರಗಡೆಯಿಂದ ಅವ್ರು ಇವ್ರು ಸ್ವಲ್ಪ ಊಟ ಕೊಡ್ತಾರೆ, ಅದ್ ತಿನ್ಕೊಂಡ್ ಇಲ್ಲೇ ಕೂತಿದೀವಿ.